ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ರುಚಿಯಾಗಿ ಕಲ್ತಪ್ಪ ಯಾವ ಥರ ಮಾಡೋದಂತ ನಿಮಗೆ ನಾನು ತೋರಿಸಿಕೊಡ್ತಾ ಇದ್ದೇನೆ. ತುಂಬ ರುಚಿಯಾಗಿರ್ತದೆ. ಹೇಗೆ ಮಾಡೋದಂತ ನೋಡು ಬನ್ನಿ. ಈ ತಿಂಡಿ ಮಾಡಲಿಕ್ಕೆ ತುಂಬ ಐಟಮ್ ಏನು ಬೇಡ, ತುಂಬ ಸುಲಭವಾಗಿ ನಮಗೆ ಮಾಡ್ಬೋದು. ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಳ್ತಿಗೆ ಅಕ್ಕಿಯನ್ನು ತಗೊಳ್ಳಿ. ನಿನ್ನೆ ನೆನೆಸಿಟ್ಟುಕೊಂಡಿದ್ದೆ ನಾನು ಅಕ್ಕಿಯನ್ನು. ಈಗ ನಾನು ರುಬ್ಬಲಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ ಇದನ್ನು ಹಾಕಿ ನೈಸಾಗಿ ರುಬ್ಬಿಕೊಳ್ಳಿ. ನೋಡಿ, ರುಬ್ಬಿ ಎಲ್ಲ ತಂದಿದ್ದೇನೆ. ಈಗ ನಾನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಹೀಗಿರಬೇಕು ಹಿಟ್ಟಿನ ಅಳತೆ. ನೋಡಿ, ಈ ಥರ ಇಷ್ಟು ನೀರಾಗಿರಬೇಕು. ಈಗ ನಾನೊಂದು ಬಾಣಲೆ ಇಟ್ಟುಕೊಂಡಿದ್ದೇನೆ, ಕಬ್ಬಿಣದ ಬಾಣಲೆ. ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ನೀರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಈಗ ನಾನು ಮಾಡಿಟ್ಟ ಹಿಟ್ಟನ್ನು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಈ ತಿಂಡಿಗೆ ಬೆಲ್ಲ, ಮುಳ್ಳು ಸೌತೆಲ್ಲ ಹಾಕಿ ಮಾಡ್ತಾರೆ, ಅದು ಸಹ ತುಂಬ ಚೆನ್ನಾಗಿರ್ತದೆ. ನೋಡಿ, ಬೆಂದಿದೆ. ಇದನ್ನು ನಾನು ತಿರುವಿ ಹಾಕ್ಕೊಳ್ತಾ ಇದ್ದೇನೆ. ತುಂಬ ರುಚಿಯಾಗಿರ್ತದೆ, ಆದರೆ ಬೇಗ ಆಗ್ತದೆ ಸಹ ನಮಗೆ. ಆದರೆ ಈ ತಿಂಡಿಯನ್ನು ತೆಂಗಿನೆಣ್ಣೆಯಲ್ಲೇ ಮಾಡಿದರೆ ರುಚಿಯಾಗಿರ್ತದೆ, ಬೇರೆ ಯಾವ ಎಣ್ಣೆಯಲ್ಲೂ ಮಾಡಿದರೆ ಅಷ್ಟು ರುಚಿ ಬರುವುದಿಲ್ಲ. ಬೆಳಗ್ಗೆ ಗಡಿಬಿಡಿಯಲ್ಲಿರುವಾಗ ಈ ತಿಂಡಿಯನ್ನೊಮ್ಮೆ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಕಲ್ತಪ್ಪವನ್ನು ಎಷ್ಟು ಚೆನ್ನಾಗಿ ಎಷ್ಟು ರುಚಿಯಾಗಿ ಮಾಡ್ಬೋದು ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದ.